ನಟ Yash Birthday ಮಾಡಲು ಹೋಗಿದ್ದ ಅಭಿಮಾನಿಗಳು ದುರಂತ ಸಾವನ್ನಪ್ಪಿ ಇಂದಿಗೆ ವರ್ಷ ಕಳೆದಿದೆ. ಗದಗ ಜಿಲ್ಲೆ ಸೂರಣಗಿ ಗ್ರಾಮದಲ್ಲಿ ಒಂದು ಘಟನೆ ನಡೀತು. ಆ ಒಂದು ಏನು ಅಭಿಮಾನಿಗಳು ಕಳೆದುಕೊಂಡಂಥ ಆ ಮನೆಗಳ ಬಳಿ ಇದ್ದೀವಿ. ಈ ಒಂದು ವರ್ಷ ಕಳೆದರೂ ಕೂಡ ಆ ಹೆತ್ತವರ ದುಃಖ ಇನ್ನೂ ಕರಗಿಲ್ಲ. ಸಾಕಷ್ಟು ಕನಸು ಕಂಡಿದ್ದ ಯುವಕರು ಆ ದಾರುಣ ಸಾವನ್ನಪ್ಪಿದ್ದಾರೆ. ಈಗ ಆ ಒಂದು ಸೂರಣಗಿ ಗ್ರಾಮದ ಏನು ನವೀನ್ ಹರಿಜನ್ ಎಂಬ ಏನು ಅಭಿಮಾನಿ ಇದ್ದ ಮೃತ ಆಗಿದ್ದಾನೆ, ಅವನ ಮನೆಯ ಎದುರುಗಡೆ ಇದ್ದೀವಿ. ಇದೇ ಅವನ ಮನೆ. ಏನು ಈಗಾಗಲೇ ತಗಡಿನ ಏನು ಮೇಲೆ ಒಂದು ಛಾವಣಿ ಇರುವಂಥ ಮನೆಯಲ್ಲೇ ಆ ಕುಟುಂಬವನ್ನು ವಾಸ ಮಾಡ್ತಾ ಇದ್ದರು. ಸಾಕಷ್ಟು ಕನಸುಗಳು ಕಂಡಿದ್ದ ಅಂತನೋ ಮಾತು ಹೇಳ್ತಾ ಇದ್ದಾರೆ. ಆದರೆ ಕಳೆದ ವರ್ಷ ಏನು ನಟ ಯಶ್ ಅವರ ಬರ್ತ್ಡೇ ಏನು ಸಂಭ್ರಮದಲ್ಲಿದ್ದರು ಮೂರ ಐದು ಜನ ಗೆಳೆಯರು. ಆ ಸಂದರ್ಭದಲ್ಲಿ ಏನು ಬೃಹತ್ ಕಟೌಟನ್ನು ಇಲ್ಲಿ ಒಂದು ನಿರ್ಮಾಣ ಮಾಡಿ ಆತ ಯಶ್ ನಟ ಯಶ್ನ ಬರ ಬೃಹತ್ ಕಟೌಟ್ ಹಾಕೋಕೆ ಅವರು ತಯಾರು ಮಾಡೋದು. ನಡುರಾತ್ರಿಯಲ್ಲಿ ಆ ಏನು ಯುವಕರು ಸಂಭ್ರಮ ಬೆಳಿಗ್ಗೆ ನೋಡಿದ್ರಿಗೆ ಏನು ಗ್ರಾಮಸ್ಥರಿಗೆ ಒಂದು ಸರ್ಪ್ರೈಸ್ ಕೊಡಬೇಕು, ಸಂಭ್ರಮದಿಂದ ಬರ್ತಡೇ ಮಾಡಬೇಕಂತ ಕನಸು ಕಂಡಿದ್ದರು. ನಡುರಾತ್ರಿಯಲ್ಲಿ ಬೃಹತ್ ಕಟೌಟ್ ಹಾಕುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಮೂರು ಅಭಿಮಾನಿಗಳು ದಾರುಣ ಒಂದು ಸಾವನ್ನಪ್ಪಿದ್ದರು. ನಾವು ಈಗ ನವೀನ ಹರಿಜನ್ ಕುಟುಂಬದವರ ಮನೆಯಲ್ಲಿದ್ದೆವು. ತಂದೆ ತಾಯಿ ನೋಡ್ಬೋದು, ಮಗನನ್ನು ಕಳೆದುಕೊಂಡು ಒಂದು ವರ್ಷ ಆದರೂ ಕೂಡ ಅವ್ರು ಇನ್ನೂ ದುಃಖ ಕರಗಿಲ್ಲ. ಯಾಕಂದರೆ ಎದೆ ಎತ್ತರ ಬೆಳೆದಂಥ ಮಗ ಏನು ದುಡಿದು ಹಾಕಬೇಕಾಗಿತ್ತು. ಈಗ ಅಂಥ ಮಗನೇ ಕಳೆದುಕೊಂಡು ಅವರು ನಿತ್ಯ ಕಣ್ಣೀರು ಹಾಕ್ತಾ ಇದ್ದಾರೆ. ಜೊತೆಗೆ ನವೀನ್ ಕೂಡ ಸಾಕಷ್ಟು ಹೆತ್ತವ್ರನ್ನ ಸಾಕಬೇಕು, ಸಲುಬೇಕು, ಮನೆಯನ್ನು ಕಟ್ಟಿಸ್ಬೇಕು ಅಂತ ಸಾಕಷ್ಟು ಕನಸುಗಳನ್ನು ಕಂಡಿದ್ದ. ಹೀಗಾಗಿ ಇಂಥ ಮಕ್ಕಳು ನಾವು ಏನು ಈ ಥರ ದುರಂತ ಸಾವನ್ನಪ್ಪಿದ್ದಾರೆ, ಇಂಥ ಘಟನೆ ಯಾರೂ ಮಾಡಬಾರ್ದು, ಯಾರು ಅಂಥ ಬರ್ತ್ಡೇ ಆಚರಣೆ ಇಂಥ ದುರಂತ ಏನು ಘಟನೆ ಆಗಿದೆ, ಇಂಥ ಹುಚ್ಚುತನದ ಪ್ರಮಾದ ಯಾರು ಮಾಡಬಾರ್ದು ಅನ್ನೋ ತಾಯಿ ಕೂಡ ಮಗನ ಕಳ್ಕೊಂಡು ಹೇಳ್ತಾ ಇದ್ದಾಳೆ. ಇದೇ ಮನೆ ಅವರು ಈಗಾಗಲೇ ಇದು ಏನಾದರೂ ಸಂಪೂರ್ಣ ಏನು ತಗಡಿನ ಮನೆ ಇದೆ. ಹೀಗಾಗಿ ಇದೇ ಮನೆ ಎಲ್ಲ ತೆಗೆದು ಒಂದು ಹೊಸ ಮನೆ ಕಟ್ಟಿಸ್ಬೇಕು ಅಂತನ್ನೋ ಕನಸು ಕೂಡ ನವೀನ್ ಕ ಕಂಡಿದ್ದ ಅಂತನ್ನೋದು ಅವರು ಹೆತ್ತವ್ರು ಹೇಳ್ತಾ ಇದ್ದಾರೆ. ಈಗ ಇಷ್ಟೆಲ್ಲ ಸಾಕಷ್ಟು ಕನಸುಗಳನ್ನು ಕಂಡಿದ್ದ, ಕನಸುಗಳನ್ನು ಕಂಡಂಥ ನವೀನ ಕಳೆದ ವರ್ಷ ಯಶ್ ಬರ್ತ್ಡೇ ಸಂದರ್ಭದಲ್ಲಿ ದುರಂತ ಸಾವನ್ನಪ್ಪಿದ್ದಾನೆ. ಹೀಗಾಗಿ ಆ ಒಂದು ಕುಟುಂಬಸ್ಥರು ಕೂಡ ಸಾಕಷ್ಟು ದುಃಖದಲ್ಲಿದ್ದಾರೆ. ಈಗ ಅವರು ತಾಯಿ ಕೂಡ ಇಲ್ಲೇ ಇದ್ದಾನೆ. ಅವ ನವೀನ್ ಏನೇನು ಕನಸು ಕಂಡಿದ್ದ, ಏನು ಆತನ ಕಳ್ಕೊಂಡು ಯಾವ ಯಾವ ದುಃಖದಲ್ಲಿದ್ದಾನೆ ಅವ್ನು ಮಾತಾಡ್ಸೋಣ. ಅಮ್ಮ ಹೇಳಿ, ನವೀನ್ ಕೂಡ ಸಾಕಷ್ಟು ಕನಸು ಕಂಡಿದ್ದ ಅಂತ ಹೇಳಿದ್ರು. ಈಗ ಎದೆ ಎತ್ತರ ಬೆಳೆದಂಥ ಮಗ ಕಳೆದ ವರ್ಷ ಬರ್ತ್ಡೇ ಆಚರಿಸೋ ಸಂದರ್ಭದಾಗ ಮಗನ ಕಳ್ಕೊಂಡಿದ್ದೀರಿ. ಒಂದು ವರ್ಷ ಆಯ್ತು. ಈಗ
ಒಂದು ವರ್ಷ ಆತ್ರಿ ಮಗನ ಕಳ್ಕೊಂಡು, ಒಂದು ವರ್ಷ ಆತು, ಒಂದು ವರ್ಷ ಆತು ಮಗ ಮನ್ಯಾಗಿಲ್ಲ. ನನ್ನ ಮಗ ಭಾಳ ಕನಸುಗಳು ಕಂಡಿದ್ದ. ನನ್ನ ಮಗ ಮನೆ ಕಟ್ಟಿಸ್ಬೇಕು, ನಾ ಹೊಲ ಹಿಡಿಬೇಕು, ನನ್ನ ತಂದೆ ತಾಯಿ ಚಂದಾಗ ನೋಡ್ಕೋಬೇಕು, ನನ್ನ ತಂದೆ ತಾಯಿ ಕ ಹೊರಗಲ್ ಬಿಸಿಲು ಕಾಣಿಸ್ಬಾರ್ದು, ನನ್ನ ತಂದೆ ತಾಯಿ ನೋಡ್ಕೋಬೇಕಂತ ಕನಸು ಕಂಡಿದ್ದ. ಭಾಳ ಆಸೆ ಇಟ್ಕೊಂಡಿದ್ದ ನನ್ನ ಮಗ. ನನ್ನ ಮಗ ಕೈ ಬಿಟ್ಟು ಹೋಗಿಬಿಟ್ಟನ್ರಿ. ಒಂದು ವರ್ಷ ಆತು ನನ್ನ ಮಗ ನನ್ನ ಮನ್ಯಾಗಿಲ್ಲ. ನಾವು ಭಾಳ ಕಷ್ಟದಲ್ಲಿದ್ದೇವೆ, ಭಾಳ ದುಃಖದಲ್ಲಿದ್ದೇವೆ.
ನನಗೆ ಭಾಳ ನೋವು ಕೊಟ್ಟ ಹೋದ ನನ್ನ ಮಗ. ಸಣ್ಣಗಿರ್ತ ನಾವು ಎಷ್ಟು ಜೋಪಾನ ಜತ್ನ ದಿಕ್ಕು ದೇಶ ಕಚ್ಚಿ ದುಡಿದು ನಾವು ಮಕ್ಕಳ ಜೋಪಾನ ಮಾಡಿದ್ವಿ. ಕೈಗೆ ಬಂದ ಮಗ ಬಾಯಿಗೆ ಬರಲಿಲ್ಲ, ಹೊರಗೆ ಹೋದ ಮಗ ಒಳಗೆ ಬರಲಿಲ್ಲ. ಅಂಗಳದ ಕೋಳಿ ಮಾಯದಂಗ ಆತ್ರಿ ನನ್ನ ಮಗ. ಇಪ್ಪತ್ತು ವರ್ಷದ ಮಗ ದುಡಿದಾಕ ಮಗ ಹೋದ್ರಿ. ಹೋದ ನನ್ನ ಮಗ ಭಾಳ ಆಸೆ ಇಟ್ಕೊಂಡಿದ್ದ, ಭಾಳ ಕನಸು ಕಂಡಿದ್ದ, ಎಲ್ಲ ದುರಾಸೆ ಆತು. ನನ್ನ ಮಗ ನನ್ನ ಮಗನ ಕಳ್ಕೊಂಡು ನಾವು ಭಾಳ ದುಃಖದಲ್ಲಿದ್ದೇವ್ರಿ. ನಾವು ಭಾಳ ಸಂಕಟ ಪಡ್ತೇವಿ. ಯಾವ ಮಕ್ಕಳು ಇಂಥ ಬರ್ತಡೇ ಮಾಡಬಾರ್ದು. ಅವ್ರಿಗೆ ಹೆಸನ ಆಸೆ ಇದ್ರೆ ಅವ್ರ ಮನೆಯಲ್ಲಿ ಕಟ್ಟು ಮಾಡ್ಬೇಕು ಕೇಕ, ಅವ್ರ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡಲಿ. ಆದ್ರೆ ಕತ್ರಿಗೆ ಯಾವ ಮಕ್ಕಳು ಹೋಗಿ ಇಂಥ ದೊಡ್ಡ ಬರ್ತಡೇ ಮಾಡಬೇಡ್ರಿ. ಯಾವ ಮಕ್ಕಳಾದ್ರೂ ಅಷ್ಟ, ನಮ್ಮ ಮಕ್ಕಳು ಕಳ್ಕೊಂಡು ನಾವು ಭಾಳ ಕಷ್ಟದಾಗದೇವಿ, ಭಾಳ ದುಃಖದಾಗದೇವಿ ನಾವು.
ಯಾವ ಮಕ್ಕಳು ಕೂಡ ಇಂಥ ದುಸ್ಸಾಹಸದ ಬರ್ತಡೆಗೆ ಕೈ ಹಾಕ್ಬೋದು. ಹೆತ್ತ ಏನು ಮಗನನ್ನು ಕಳೆದುಕೊಂಡು ತಾಯಿ ಸಾಕಷ್ಟು ನೋವನ್ನು ಅನು ಅನುಭವಿಸ್ತಿದ್ದಾಳೆ, ಸಾಕಷ್ಟು ನರಳಾಡ್ತಾ ಇದ್ದಾರೆ. ಒಟ್ಟಾರೆಗೆ ಸಾಕಷ್ಟು ಕನಸನ್ನು ಕಂಡಿದ್ದ, ನಮ್ಮನ್ನು ದುಡಿದು ಸಾಕಬೇಕು, ಏನು ಎದೆಯತ್ತರ ಮಗಳನ್ನ ಮಗನನ್ನು ಕಳೆದುಕೊಂಡು ನಾವು ನಿತ್ಯ ಕಣ್ಣೀರು ಹಾಕುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆತನ ಕನಸು ಹಾಗೇ ಉಳಿದೋಯ್ತು. ಆತನ ಕಳೆದುಕೊಂಡು ನಮಗೂ ಕೂಡ ಏನು ಬದುಕೋ ಬದುಕಬೇಕಾ ಅಂತ ಅನ್ನುವಂಥದ್ದು ಸಾಕಷ್ಟು ಏನು ನಿರಾಶೆ ಕೂಡ ಆಗ್ತಾಯಿದೆ ಅಂತ ಅನ್ನೋ ಮಾತು ಅವ್ರು ಹೇಳ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ Sanju Pandre, T V nine Gadag.